ಪುರಸಭೆ ಸಭಾಭವನದಲ್ಲಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಇದರ ಅಧ್ಯಕ್ಷತೆಯನ್ನು ನೂತನ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಕಡ್ಕೋಳ್ ವಹಿಸಿಕೊಂಡಿದ್ದರು. ಸಭೆಯ ಪ್ರಾರಂಭವಾಗುತ್ತಿದ್ದಂತೆ ನೂತನವಾಗಿ ಆಯ್ಕೆ ಆದ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸ್ವಾಗತ ಕೋರುವವರ ಜೊತೆಗೆ ನಾಮನಿರ್ದೇಶಕ ಸದಸ್ಯರುಗಳಿಗೆ ಸ್ವಾಗತ ಕೋರಿದರು. ಸನ್ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಟೆಂಡರ್ ಕರೆಯುವ ವಿಚಾರ, ಈ ಆಸ್ತಿ ಗಣತೀಕರಣ ಪ್ರಗತಿ ಕುರಿತು ಸಿಬ್ಬಂದಿ ಕಾರ್ಯದ ವಿಧಾನದ ಬಗ್ಗೆ ಚರ್ಚೆ, ಪುರಸಭೆ ಮಾಲೀಕತ್ವದ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ಕುರಿತು ವಿಚಾರ, ಕುಡಿಯುವ ನೀರಿನ ಸಮಸ್ಯೆ, ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸುಭಾಷ್ ಚಂದ್ರ ಶಾಲೆಯಲ್ಲಿ ಖಾಲಿ ಇರುವ ಅಡುಗೆ ಸಿಬ್ಬಂದಿ ಆಯ್ಕೆ ಕುರಿತು ಇನ್ನು ಹತ್ತು ಹಲವಾರು ವಿಚಾರಗಳನ್ನು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಇಪ್ಪತ್ತೇಳು ಸದಸ್ಯರು ಹಾಜರಾಗಿದ್ದು ಹಾಗೂ ಪುರಸಭೆ ಮುಖ್ಯ ಅಧಿಕಾರಿ ಮತ್ತು ಎಲ್ಲ ಸಿಬ್ಬಂದಿಗಳು, ನೂತನ ಸ್ಥಾಯಿ ಸಮಿತಿ ಸದಸ್ಯರು ಹಾಜರಾಗಿದ್ದರು. Bureau report, R news Kannada.
ನಕಾಶೆ ಮಾಡ್ಕೊಂಡಿಲ್ಲ. ಇಂಥವ್ರಿಗೆ ಇದೊಂದು ಅವಕಾಶ ಸರ್, ಸರ್ಕಾರ ಕೊಟ್ಟಿದ್ದ ಈ ಒಂದು ವಿಷ- ಇಲ್ಲೇ ಬ ಖಾತಾದೊಳಗೆ ಸರ್, ಆ, ನಮ್ಮ ಸದಸ್ಯರು ಕೇಳಿದಂಗೆ ಅವಕಾಶ ಇರೋದು ಅವರ ಮಾಲೀಕತ್ವದಲ್ಲಿರುವಂಥ ಜಾಗೆಗೆ ಮಾತ್ರ. ಸರ್ಕಾರದ ಮಾಲೀಕತ್ವದ ಜಾಗೆಯಲ್ಲಿ ಈ ಖಾತಾ ಕೊಡಲ್ಲ ಸರ್. ಹೀಗಾದ್ರೂ ಫಾರೆಸ್ಟ್ ಇನ್ನೊಂದು ಇನ್ನೊಂದು ಇಲಾಖೆಯಲ್ಲಿ ಇಲ್ಲಿ ಮೇಜರ್ ಇಶ್ಯೂ ಬರೋದು ಒಂದು ರೆವಿನ್ಯೂ ಲ್ಯಾಂಡ್ ಐತ್ರಿ. ಶ್ರೀಪತಿ ನಗರ ಇರೋದು ರೆವಿನ್ಯೂ ಲ್ಯಾಂಡ್ ಅಂದ್ರೆ ಕಂದಾಯ ಲ್ಯಾಂಡು, ಭಾಗ್ಯನಗರ ಇರೋದು ಮುನ್ಸಿಪಲ್ ಲ್ಯಾಂಡು. ಈ ಸರ್ಕಾರ ಆಸ್ತಿಗಳಿಗೆ ಯಾವುದೇ ಕಾರಣಕ್ಕೂ ಈ ಖಾತಾ ಕೊಡಕ್ಕೆ ಇನ್ನೂ ಸರ್ಕಾರ ನಿರ್ದೇಶನ ಕೊಟ್ಟಿಲ್ಲ ಸರ್. ಅದಕ್ಕೆ ಅವಕಾಶ ಇಲ್ಲ. ಇದು ಸರ್ಕಾರ ಜಾಗ ಹೊರತು ಯಾರು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಆ, ಇದು ಮೀಟಿಂಗ್ ಭಾಳ ಚೆನ್ನಾಗಿ ಆಯಿತು. ಎಲ್ಲರೂ ಆ, ನಮ್ಮನ್ನು ಸನ್ಮಾನಿಸಿ ಮತ್ತು ಮೀಟಿಂಗ್ ಶಾಂತ ರೀತಿಯಿಂದ ಆಯಿತು. ಅದಕ್ಕೆ ಬೆಟರ್ ಫೀಲ್ ಆಗ್ತದೆ, ಗುಡ್ ಫೀಲಿಂಗ್ಸ್ ಬಂದು ಬರ್ತಿದೆ. ನಾ ಮೀನ್ಸ್ ಆಗಿದ್ದಕ್ಕೆ ಒಂದು ಹುರುಪು ಬರ್ತಾ ಇದೆ ಕೆಲಸ ಮಾಡಲಿಕ್ಕೆ. ಒಂದು ಈ ರೀತಿ ಶಾಂತ ರೀತಿಯಾಗಿ ಮೀಟಿಂಗ್ ಆಗಿದ್ದಕ್ಕೆ ಅನ್ನಿಸ್ತೆ, ಮುಂದೆ ನಾವು ಏನೋ ಅಭಿವೃದ್ಧಿ ಮಾಡ್ಬೋದು ರಾಮದುರ್ಗದೊಳಗೆ.
ಏನಾದರೂ ಹೊಸ ಯೋಜನೆಗಳು ಹಾಕ್ಕೊಂಡಿದ್ದೀರಿ?
ಸಾರಿ, ಕಟ್ಟ.
ನಂತರಾಗಿ ಅಧ್ಯಕ್ಷರಾಗಿ ತಮ್ಮ ಸಭೆಯನ್ನು ನಡೆಸಿದ್ರಿ. ಸಭೆ ಬಗ್ಗೆ ಏನು ನಿಮ್ಮ ಅನಿಸಿಕೆ?
ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ಪುರಸಭೆ ಸದಸ್ಯರು, ಸದಸ್ಯನಿಯರು ಎಲ್ಲರೂ ನಮ್ಗೆ ಪ್ರೋತ್ಸಾಹ ಕೊಟ್ಟು ನಾವೆಲ್ಲ ಸಾಮಾನ್ಯ ಸಭೆ ಅಂತೇಳಿ ಇಟ್ಕೊಂಡಿದ್ದಕ್ಕೂ ದೊಡ್ಡ ಸ್ವಾರ್ಥಕ್ಕಾತು. ನಾವು ಅಧ್ಯಕ್ಷ ಆಗಿದ್ದಕ್ಕೂ ನಮಗೆಲ್ಲರೂ ಇಡೀ ರಾಮದುರ್ಗ ಅಭಿವೃದ್ಧಿ ಮಾಡುವಂಥ ಶಕ್ತಿ ನಮ್ಮಲ್ಲಿ ಕೊಡಬೇಕು ಅಂತೇಳಿ ಎಲ್ಲರಿಗೂ ವಿನಂತಿ ಮಾಡ್ಕೊಂಡೀನಿ. ಎಲ್ಲರೂ ಕೊಡ್ತಾರೆ. ಅವರು ಏನೋ ಕೆಲಸ ಕೇಳಿದ್ರು ನಾ ಹೋಗಿ ನಿಂತು ಮಾಡಿಸ್ತೀನಿ ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೋತೀನಿ ನಾ.
ಹನ್ನೊಂದು ಚರ್ಚೆಗಳು ಇಟ್ಟಿದ್ರಿ ಮೇಡಮ್ಮು. ಹನ್ನೊಂದು ಚರ್ಚೆಗಳಲ್ಲಿ ಎಲ್ಲ ಸರಿನೇ ಇದ್ವು?
ಎಲ್ಲ ಸರಿನ ಅದಾವ್ರಿ ಸರ. ಎಲ್ಲ ಓಕೆನ ಮಾಡೀವ್ರಿ ಸರ.
ಹೌದಾ?
ಎಲ್ಲ ಸರ್ವ ಸದಸ್ಯರು ಕೂಡ ಓಕೆ ಮಾಡ್ಕೊಂಡಿವ್ರಿ ಸರ್.
ಇವತ್ತು ಎಷ್ಟು ಮಂದಿ ಸಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಯಾರಾದರು? ಎಷ್ಟು ಮಂದಿ?
ಸ್ಥಾಯಿ ಸಮಿತಿ ಅಧ್ಯಕ್ಷರ ನಾಳೆಗೆ ಆಯ್ಕೆ ಐತ್ರಿ ಸರ.
ಹಾಂ.
ಎಂಟು ಮಂದಿ ಸದಸ್ಯರು ಮಾಡೀವ್ರಿ. ನಾಳೆಗೆ ಆಯ್ಕೆ ಆಕತ್ರಿ ಸರ.
ಹೌದೇನು ರೀ? ಇವತ್ತಿಲ್ಲ ರೀ? ಹ್ಞೂ.
ಹ್ಞೂ.
ಆಯ್ಕೆ ಆಗೋಕ್ಕಿಂತ ಮುಂಚೆ ಈಗ ಅಧ್ಯಕ್ಷರು ಕುಂತಾರಲ್ಲ ರೀ.
ಹ್ಞೂ ರೀ. ಈ ಅಲ್ರಿ, ಮೊದಲಿನ ಅಧ್ಯಕ್ಷರು.
X X.
ಹ್ಞೂ.
ಮೊದಲಿನ ಅಧ್ಯಕ್ಷರೇನು ರೀ?
ಹ್ಞೂ ಹ್ಞೂ.
ಓಕೆ.
ಸಾಕಾ?